ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣು. ಸಹಪಾಠಿಗಳ ಕಿರುಕುಳ ಡೆತ್ ನೋಟ್ ಬರೆದಿಟ್ಟು ವಿದ್ಯಾರ್ಥಿನಿ ಆತ್ಮಹತ್ಯೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದ ವಿದ್ಯಾರ್ಥಿನಿ ಅಂಜಲಿ ಮುಂಡಾಸ್. ಮೂವರು ವಿದ್ಯಾರ್ಥಿಗಳನ್ನು ಸುಮ್ಮನೆ ಬಿಡಬೇಡಿ ಎಂದು ಡೆತ್ ನೋಟ್ ಬರೆದಿಟ್ಟು ವಿದ್ಯಾರ್ಥಿನಿ ಆತ್ಮಹತ್ಯೆ. ಇನ್ನು ಬಾಳಿ ಬದುಕಬೇಕಾಗಿದ್ದ ಯುವತಿ, ನೂರಾರು ಕನಸುಗಳನ್ನು ಹೊತ್ತುಕೊಂಡು ಕಾಲೇಜಿಗೆ ಬರುತ್ತಿದ್ದ ಯುವತಿ ಸಹಪಾಠಿಗಳ ಕಿರುಕುಳಕ್ಕೆ ಬೇಸತ್ತು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಹೃದಯ ವಿದ್ರಾಯಕ ಘಟನೆಯೊಂದು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ನಡೆದಿದೆ. ಯುವತಿ ಅಂಜಲಿ ಡೆತ್ ನೋಟ್ನಲ್ಲಿ ಮೂವರು ರ‍್ಯಾಗಿಂಗ್ ಮಾಡಿ ಮಾನಸಿಕ ಕಿರುಕುಳ ನೀಡಿದ್ದರಿಂದ ಆತ್ಮಹತ್ಯೆ ಮಾಡಿ ಮಾಡಿಕೊಂಡಿರುವುದಾಗಿ ಉಲ್ಲೇಖಿಸಿ, ನನ್ನ ಸಾವಿಗೆ ಇವರೇ ಕಾರಣ, ಇವರನ್ನು ಸುಮ್ಮನೆ ಬಿಡಬೇಡಿ ಎಂದು ಬರೆದಿಟ್ಟಿದ್ದಾಳೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗುಳೇದಗುಡ್ಡ ಪೊಲೀಸ್ ಠಾಣೆಯಲ್ಲಿ ಎಫ್‌ಐಆರ್ ದಾಖಲಾಗಿದ್ದು, ಪೊಲೀಸ್ ತನಿಖೆ ಮುಂದುವರೆದಿದೆ.
ಅನ್ಸೈತಿ ಆ ಹುಡುಗಿ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತದ್ದು ಅಂತ ಅದಕ್ಕೆ ಯಾರು ಕಾರಣೀಕರ್ತರದಾರ ಏನದಾರ ನಾವು ನೋಡಿ ಸೂಕ್ತ ಕ್ರಮ ಕೈಕೊಂತೀವಿ ಅಂತ ಹೇಳಿ ಇಷ್ಟನ್ನು ಮಾತ್ರ ಹೇಳ್ಬೋದು ನಾವು.
ಕ್ಯಾಮ್ರಾ ಅಲ್ಲ, ಒಂದು ಹುಡುಗಿನ ಸ್ಟೂಡೆಂಟ್ಗಳು ಒಂದು ಅವರ್ ಒಂದು ಬ ಕೊಠಡಿಲಿ ಕೂಡಿ ಹಾಕಿರ್ತಾರ ಅಂತಂದ್ರೆ ನಿಮ್ಮ ಸಿಬ್ಬಂದಿ ಏನು ಮಾಡಾಕತ್ತಿತ್ತು ಅಂತಂದು ಕ್ಯಾಮ್ರಾ ನೋಡಿ ಹಾಂ
ಇಲ್ಲ, ಅದು ಅದು ನಮ್ಮ ನೆದರಿ ಬಂದಿಲ್ಲ. ಅದು ನೋಡೋಣ ಯಾರು ಯಾವ ರೂಮ್ನಾಗ ಆಗೈತಿ ಏನು ಅನ್ನೋದು ನಾವು ಅದನ್ನೇ ವಿಚಾರ ಮಾಡಕತ್ತಿದ್ವಿ. ಈಗ ನೀವು ಬಂದ್ರಿ, ಅದೇ ಅದೇ ಇಷ್ಟೇ ಹೇಳೋದು ನಾನು. ಇದ್ರ ಬಗ್ಗೆ ಏನು ಇನ್ನೂ ಹೆಚ್ಚಿಗೆ ಏನು ಹೇಳ್ಬೇಕು ಹೇಳ್ರಿ.
ಅಲ್ಲ, ಸಿ ಸಿ ಟಿ ವಿ ಇತ್ತಿಲ್ಲ sir C C T V display ಅದಾಗ
ಅದೇ ಡಿಸ್ಪ್ಲೇ ನೋಡ್ಬೇಕು ಈಗ. ಅದು ಕೋಡ್ ನಂಬರ್ ಏನು ನೆನಪು ಹಾರ್ಯಾರ ಅವರು.
ಹ್ಞೂ
ಹ್ಞೂ ಈಗ ಅದು ಆ ಸಿ ಸಿ ಕ್ಯಾಮ್ರಾ ಏನು ಮಾಡ್ಯಾರ ಅವ್ರನ್ನ ಕರ್ಸಕತ್ತೀವಿ ಈಗ.
ಹ್ಞೂ.
ಅಲ್ಲ, ಈಗ ಓಕೆ, ಕಾನೂನು ಪ್ರಕಾರ ಅವ್ರಿಗೆ ಎಫ್ ಐ ಆರ್ ಆಗುತ್ತೆ, ಆಯಿತು. ನೀವು ಏನು ಮಾಡ್ತೀರಾ ಆ ಸ್ಟೂಡೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಶಿಸ್ತು ಕ್ರಮ ತಗೊಂತೀರಿ?
ಆ ಹುಡುಗರ ಮ್ಯಾಗ ಶಿಸ್ತು ಕ್ರಮ ಕೈಕೊಂತೀವಿ. ಏನು ನೋಡ್ಬೇಕು, ಎಲ್ಲ ಕಮಿಟಿಯವ್ರು ವಿಚಾರ ಮಾಡಿಕೊಂಡು
ಕಾಲೇಜಿಂದ ಅವ್ರು ರೆಸ್ಟಿಗೇಷನ್ ಮಾಡ್ತಿರೋ ಏನೋ ಅದು ಏನು ಮಾಡ್ತೀರೋ ಅದು ಹೆಂಗೆ
ಅಲ್ರಿ ಎಲ್ಲ ಕಮಿಟಿ ಒಳಗೆ ಅದನ್ನು ವಿಚಾರ ಮಾಡಿ ಆ ಹುಡುಗರ ಮ್ಯಾಗ ಏನು ಕ್ರಮ ಕೈಕೊಂಡು ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲ ಒಂದು ಮೀಟಿಂಗ್ ಕರೆದು ಅದ್ರ ಮ್ಯಾಗ ನಿರ್ಣಯ ತೊಗೊಂತೀವಿ ನಾವು.
ಹ್ಞೂ ಈ ಒಂದು ಹುಡುಗಿ ಸಾವಿಗೆ ನಿಮ್ಮ ಮ್ಯಾನೇಜ್ಮೆಂಟು ನಿಮ್ಮ ಸ್ಟಾಫ ಕಾರಣ ಅಂತಂದು, ನಿರ್ಲಕ್ಷ್ಯನ ಕಾರಣ ಅಂತ ಆರೋಪ ಮಾಡಕತ್ತಾರಲ್ಲ ಫ್ಯಾಮಿಲೀಸ್ ಆ್ಯಂಡ್ ಸ್ಟೂಡೆಂಟ್ಸ್ ಎಲ್ಲ.
ಅಲ್ಲ, ನಮ್ದು ನಿರ್ಲಕ್ಷ್ಯನ ಆಗಿರ್ಬೋದು, ಆದ್ರೆ ಹುಡುಗಿ ಸಾವಿಗೆ ಕಾರಣ ನಾವ ನಾವ ಕಾರಣ ಅಂತಂದ್ರೆ ಹೆಂಗಾಗತ್ತೆ ಇದು?
ಹ್ಞೂ ಅಲ್ಲ, ನೀವು ಕಾರಣ ಅಂತಲ್ಲ, ನೀವು ಸರಿಯಾಗಿ ಎಲ್ಲಾನು ವ್ಯವಸ್ಥೆಯಿಂದ ನೋಡ್ಕೊಂಡಿದ್ರೆ ಈ ಥರ ಒಂದು ಸಾವು ಸಂಭವಿಸ್ತಾ ಇರಲಿಲ್ಲ.
ಎಲ್ಲ ವ್ಯವಸ್ಥೆ ಅದ ರೀ ನಮ್ಮ ನಮ್ಮ ಕಾಲೇಜ್ ಇತಿಹಾಸದೊಳಗೆ ಯಾವ ಇಂಥ ಘಟನೆಗಳು ನಡೆದಿಲ್ಲ. ಇದೊಂದು ಏನೋ ನಡೆದೈತಿ.
ಸರ ಹಿಂದ್ ನಡ್ದತ್ರಿ ಈ ಘಟನೆ ಹಿಂದ್ ನಡ್ದತ್ರಿ.
ಅಲ್ಲಿ ಸ್ಟೇಟ್ ಕ್ಯಾಮ್ರಾ ಹೇಳ್ರಿ ಸರ್, ಹೇಳ್ರಿ. ಹ್ಞೂ
ಅದೇ ನಾ ಇಷ್ಟೇ ಮತ್ತೇನು ಹೇಳ್ಬೇಕು ಹೇಳ್ರಿ ನಾನು.
ಹ್ಞೂ
ನಮಗೂ ವಿಷಾದ ಆಗೈತಿ ಅವನ ಮ್ಯಾಗ ಏನು ಆತ್ಮಹತ್ಯೆಗೆ ಏನು ಕಾರಣ ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಬಂದು ಎನ್ಕ್ವೈರಿ ಮಾಡ್ಯಾರ.
ಅಲ್ಲ ಗುರುಗಳ ಸ್ವಲ್ಪ
ನಾವು ಕೂಡ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಅಲ್ಲ, ಭಾಳ ಇಷ್ಟೊಂದು ದೊಡ್ಡ ಹಳೆ ಕಾಲೇಜ್ ಭಾಳಷ್ಟು ಹಿನ್ನೆಲೆ ಇರ್ತಕ್ಕಂಥ ಕಾಲೇಜ್, ಇಂಥ ಕಾಲೇಜ್ ಇದ್ರೂ ಕೂಡ ಸಾವಿರಾರು ವಿದ್ಯಾರ್ಥಿಗಳಿರ್ತಾರೆ.
ರವಿ ಸರ್ ಸ್ವಲ್ಪ
ಇಷ್ಟೊಂದು ನಿರ್ಲಕ್ಷ್ಯ ಐತಿ ನಿಮ್ಮದು.
ಅಲ್ಲ, ಪದೇ ಪದೇ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಅಂತಂದ್ರೆ ನಾವು ಏನು ಹೇಳೋದು ಹೇಳ್ರಿ ನಿರ್ಲಕ್ಷ್ಯ ಹಾಗೆ ಆಗೈತಿ ಆ, ಒಪ್ತೀವಿ ಏನು ಒಂದು ನಿ- ನಿರ್ಲಕ್ಷ್ಯದಿಂದ ಅದು ನಾವು ಅದನ್ನ ಯಾಕೆ ನಿರ್ಲಕ್ಷ್ಯ ಆಯ್ತು
ಕಮಿಟಿ ಅಂತಂದ್ರೆ ಏನರ್ಥ? ನಿರ್ಲಕ್ಷ್ಯದಿಂದ ಸಾವು ಆಗೈತಿ ಅದು ಗೊತ್ತಿರಲಿ ಹಾಂ
ಸ್ಟ್ರೇಟ್ ನೋಡಿ ಕ್ಯಾಮ್ರಾ ನೋಡ್ರಿ ಕ್ಯಾಮ್ರಾ
ಅಂತಂದ್ರೆ ಎನ್ಕ್ವೈರಿ ಮಾಡ್ಕೊತೀವಿ ನಾವು.
ಹ್ಞೂ
ಎನ್ಕ್ವೈರಿ ಮಾಡ್ತೀವಿ, ಎಲ್ಲೇ ಕಮಿಟಿ ಮೀಟಿಂಗ್ ಕರೆದು ಅವ್ರ ಮೇಲೆ ಯಾವ ಯಾವ ಹುಡುಗರು ಅದಾರ
ಅಲ್ಲ, ಜೀವ ಜೀ
ಸ್ಟ್ರೇಟ್ ನೋಡ್ರಿ.
ಏನು ಏನು ಅದಾರ ಅನ್ನೋದು ಅದನ್ನು ನಾವು ವಿಚಾರ ಮಾಡಿ ಅದನ್ನು ಅವ್ರ ಮ್ಯಾಗ ಆ ಹುಡುಗರನ್ನ ಮೇಲೆ ಶಿಸ್ತು ಕ್ರಮ ಕೈಗೊಂತೀವಿ.
ಕ್ಯಾಮ್ರಾ.
ಅಲ್ಲ, ಜೀವ ಹೋಗೋದಕ್ಕಿಂತ ಮುಂಚೆ ನೀವು ಸು ಕರೆಕ್ಟಾಗಿ ನೋಡಿದ್ರಿಪ್ಪ ಅಂದ್ರೆ ಜೀವ ಉಳಿಸ್ಬೋದಿತ್ತಲ್ಲ ಅನ್ನುವಂಥದ್ದು ನಮ್ಮ ಉದ್ದೇಶ ಅಷ್ಟೇ.
ಹ್ಞೂ ಆಯ್ತು.
ಅಲ್ ಸರ್ ನಂದೊಂದು ಕ್ವಶನ್ ರೀ ಹಿಂದ ಘಟನೆ ನಡ್ದೈತ್ರಿ ಅವಾಗ.
ರಮೇಶ್ ವಾಗ್ಮೋಡಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವಿಭಾಗ ಸಂಚಾಲಕ. ನಮ್ಗೆ ನಿನ್ನೆ ಬಂದಂತ ಬೆಳವಣಿಗೆ ಪ್ರಕಾರ ಮೂರು ಗಂಟೆಗೆ ಇದು ಘಟನೆ ಆಗೈತೆ ಸರ್. ಆ ವಿದ್ಯಾರ್ಥಿ ಸುಸೈಡ್ ಮಾಡ್ಕೊಳ್ಳೋ ವಿಷಯ ನಮಗೆ ಗೊತ್ತಾಯ್ತು. ಸೊ ನಾ ಅವಾಗಿಂದ ಅವಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದು ಯಾವ ರೀತಿ ಕಾನೂನು ಕ್ರಮ ಏನಾಗಬೇಕು ಅವರ ತಂದೆ ತಾಯಿ ಜೊತೆ ಎಲ್ಲ ಮಾತಾಡಿದ್ವಿ ಸರ್. ನಮಗೆ ಬಂದಂತ ವಿಷಯ ಏನಪ್ಪಾ ಅಂತಂದ್ರ, ಒಂದು ಕ್ಲಾಸ್ ರೂಮಿನೊಳಗೆ, ಒಂದು ಕಾಲೇಜಿನ ಕ್ಲಾಸ್ ಕ್ಲಾಸ್ ರೂಮಿನೊಳಗೆ ಒಬ್ಬ ವಿದ್ಯಾರ್ಥಿನಿನ ನಾಲ್ಕು ಜನ ವಿದ್ಯಾರ್ಥಿಗಳು ಕರ್ಕೊಂಡು ಹರ್ಯಾಸ್ ಮಾಡ್ತಾರಂತಂದ್ರ ಕಾಲೇಜಿನ ಮ್ಯಾನೇಜ್ಮೆಂಟ್ ಇರ್ಬೋದು ಅಥವಾ ಸ್ಟಾಫ್ನು ಇರ್ಬೋದು, ಯಾವುದೇ ರೀತಿ ಕ್ರಮ ತಗೊಳ್ಳಾರ್ದ ನಿರ್ಲಕ್ಷ್ಯತೆಯಿಂದ ಬರೀ ಉಡಾಫೆ ಮಾಡಕ ಕಾಲೇಜಿಗೆ ಬರ್ತಾರ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ಟೈತೆ ಸರ್. ಇದು ಇದು ಒಂದು ಏಡೆಡ್ ಕಾಲೇಜು ಗೌರ್ಮೆಂಟಿಂದ ಇವರಿಗೆ ತಕ್ಕಾದಂತ ಇದು ಬರುತ್ತ, ಸಂಬಳ ಬರುತ್ತ. ಆ ಸಂಬಳಕ್ಕೆ ಬೇಕಾದಂತ ಕೆಲಸ ಇವ್ರು ಮಾಡಾತಿಲ್ಲ ಸರ್ ಕಾಲೇಜ್ನಾಗ. ಸೊ ನಾವೇನಬೇಕಂತೇವ ಸರ್, ಒಂದೇದ್ದು ನಾಳೆ ಸೋಮವಾರ ದಿನ ಸ್ಟ್ರಿಕ್ಟ್ ಆಗಿ ಸ- ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಬೇಕು ಸರ್ ಆ ವಿದ್ಯಾರ್ಥಿಗೆ ಕಾಲೇಜ್ನಾಗ ಒಂದೇದ್ದು ಮತ್ತೆ ಇನ್ನೊಂದು ಏನಂದ್ರ, ಈ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ನಿರ್ಲಕ್ಷ್ಯ ಸಂಬಂಧ ಆಕೆಗೆ ಸೂಕ್ತ ಪರಿಹಾರ ಧನ ಸಿಗ್ಬೇಕು ಸರ್ ಕಾಲೇಜ್ ವಿದ್ಯಾರ್ಥಿಗೆ.
ಈಗೇನಾಗ್ಬೇಕಂತೀರಿ ಇದಕ್ಕೆ ಈ ಘಟನೆ? ಹ್ಞೂ ಅಲ್ಲ, ಆ- ಅವು ಹ್ಞೂ ಓಕೆ ಹಾಂ
ಇಲ್ಲ ಆ ಕ್ರಮ ಏನಾರ ಆಗ್ಲಿಕ್ಕಂದ್ರೆ ನಾವು ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತೀವಿ ಸರ್.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಪ್ರಥಮೇಶ್ ವಾಗ್ಮೋಡಿ ಸರ್.
ಓಕೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.